Hello friends, welcome back. ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಮುಂದೆ ಬಂದಿದ್ದೇನೆ ಮತ್ತೆ ಹೊಸ ವಿಡಿಯೋದೊಂದಿಗೆ. ನೋಡುವಾಗಲೇ ಗೊತ್ತಾಗ್ಬೋದು ಆಟಿ ಸ್ಪೆಷಲ್ ಪತ್ರೋಡೆ ಹೇಗೆ ಮಾಡೋದಂತ ನೋಡುವ ಬನ್ನಿ.
ಆ್ಯಕ್ಚುಲಿ ಇದು ಮಾಡಿದ್ದು ನನ್ನ ಅತ್ತೆ.
ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಕೆಸುವಿನ ಎಲೆ. ಇದು ಮಾವ ತಂದದ್ದು. ಇದನ್ನು ಇದರಲ್ಲಿ ತುಂಬ ಧೂಳು ಮಣ್ಣೆಲ್ಲ ಇರ್ತದೆ, ಸೊ ಅದಕ್ಕಾಗಿ ಇದನ್ನು ತುಂಬ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ. ಯಾಕಂದರೆ ಅದರಲ್ಲಿ ಹುಳ ಎಲ್ಲ ಇರ್ತದಲ್ಲ, ಇವಾಗ ಮಳೆ ಅಲ್ವಾ, ಅದಕ್ಕಾಗಿ. ಇವಾಗ ನೋಡಿ ಇದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡ್ತಿದ್ದಾರೆ. ಯಾವ ಥರ ಅಂದರೆ ಕೆಸುವಿನ ಎಲೆ ಉಂಟಲ್ವ, ಅದನ್ನು ಒಂದರ ಮೇಲೆ ಒಂದು ಇಟ್ಟು ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಟ್ಕೊಂಡು ಕಟ್ ಮಾಡಬೇಕು. ಮತ್ತೊಂದು ವಿಷಯ ಏನಂದರೆ, ಈ ಕೆಸುವಿನ ಎಲೆ ತುಂಬ ಕೆರೆಯುತ್ತದೆ. ಕೆಲವೊಬ್ಬರಿಗೆ ಅದು ಅಭ್ಯಾಸ ಆಗಿರುವುದರಿಂದ ಅಷ್ಟೊಂದು ಕೆರೆಯುವುದಿಲ್ಲ. ಅದನ್ನು ಕೆರೆಯದೇ ಇರುವ ಹಾಗೆ ಮಾಡಲಿಕ್ಕೆ ಏನು ಅಂತ ನಾನು ನೆಕ್ಸ್ಟ್ ಹೇಳ್ತೇನೆ. ಇದಾದ ನಂತರ ಇದಕ್ಕೋಸ್ಕರ ಬಾಯ್ಲ್ಡ್ ರೈಸ್ ಇದೆಯಲ್ವ, ಅದನ್ನು ಮೊದಲೇ ಅವರು ಗ್ರೈಂಡ್ ಮಾಡಿಟ್ಕೊಂಡಿದ್ದಾರೆ. ಕೆಲವೊಬ್ಬರು ಬೇರೆ ಬೇರೆ ಅಕ್ಕಿಯನ್ನೆಲ್ಲ ಯೂಸ್ ಮಾಡ್ತಾರೆ, ಬಿಳಿ ಅಕ್ಕಿಯನ್ನೆಲ್ಲ ಅದರಲ್ಲೂ ಕೂಡ ಮಾಡ್ತಾರೆ. ನಾವು ಬಾಯ್ಲ್ಡ್ ರೈಸ್ ಅದರಲ್ಲಿ ಮಾಡಿದ್ದೇವೆ. ಇದಾದ ನಂತರ ಇವಾಗ ಇದಕ್ಕೆ ಕೆಸುವಿನ ಎಲೆಯನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಯಾವ ಥರ ಅಂದರೆ ಅದು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಆ ಥರ. ನಾನು ಮಾಡುವಾಗ ಹೇಳಿದೆ, ಇದು ಅಕ್ಕಿ ಹಿಟ್ಟು ಕಮ್ಮಿ ಆಗ್ಬೋದು, ಎಲೆ ತುಂಬ ಜಾಸ್ತಿ ಆಗ್ಬೋದು ಅಂತ. ಬಟ್ ಅದು ಮಿಕ್ಸ್ ಮಾಡಿದ ನಂತರನೇ ಗೊತ್ತಾಗಿದ್ದು. ಮತ್ತು ಎಲೆ ತುಂಬಾ ಇದ್ದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನೋಡಿ ತುಂಬ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ ಅದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಕೆಲವೊಂದು ಸಲ ಇದನ್ನು ಮಿಕ್ಸ್ ಮಾಡ್ತೀವಲ್ಲ, ಆವಾಗ ಈ ಎಲೆ ಇದೆಯಲ್ವ, ಅದು ತುಂಬ ಕೆರೆಯುತ್ತದೆ. ನಾನು ಅಮ್ಮನ ಮನೇಲಿ ಹಾಗೆ ದೊಡ್ಡ ಚೆನ್ನಾಗಿ ಅದನ್ನು ನಾನು ಮಿಕ್ಸ್ ಮಾಡ್ತೇನೆ ಅಂತ ಹೇಳಿದೆ, ಮತ್ತೆ ನನ್ನ ಕೈ ಫುಲ್ ನನಗೆ ಕರೆಯುತ್ತಿತ್ತು. ಆಮೇಲೆ ನಾನು ಹುಳಿ ಇದೆಯಲ್ವ ಅದನ್ನು ಫುಲ್ ಅಪ್ಲೈ ಮಾಡಿದೆ ನನ್ನ ಹ್ಯಾಂಡಿಗೆ, ಮತ್ತು ಸ್ವಲ್ಪ ಕಮ್ಮಿ ಆಯಿತು. ಫೈನಲಿ ಕೊನೆಗೆ ಆಯಿತು, ಎಲ್ಲನೂ ಮಿಕ್ಸ್ ಮಾಡಿ ಇವಾಗ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾರೆ ನೋಡಿ. ಇವಾಗ ಇದನ್ನು ಬೇಯಿಸಬೇಕಲ್ವಾ, ಸೊ ಅದಕ್ಕಾಗಿ ಉಪ್ಪರಿಗೆ ಎಲೆ ಇದೆಯಲ್ವಾ, ಉಪ್ಪರಿಗೆ ಎಲೆ ಅಂತ ನನಗೆ ಗೊತ್ತು, ಅದರಲ್ಲಿ ಫೋಲ್ಡ್ ಮಾಡಬೇಕು. ಕೆಲವೊಬ್ಬರು ಕೆಸುವಿನ ಎಲೆ ಎಲೆಯಲ್ಲೂ ಕೂಡ ಫೋಲ್ಡ್ ಮಾಡ್ತಾರೆ. ಅದು ಕೂಡ ಸಿಗದೇ ಇದ್ದವರು ಪೇಟೆಯಲ್ಲೆಲ್ಲ ಇರ್ತಾರಲ್ಲ, ಅವರು ಏನು ಬಾಲ್ ಥರ ಆ ಥರ ಮಾಡಿರ್ತಾರೆ. ಯಾವುದು ಸಿಗದಿದ್ದರೆ ಆ ಥರನೂ ಟ್ರೈ ಮಾಡ್ಬೋದು. ಸೊ ಇವಾಗ ನಾವು ಉಪ್ಪರಿಗೆ ಎಲೆಯಲ್ಲಿ ಫೋಲ್ಡ್ ಮಾಡ್ತಿದ್ದೆ ನೋಡಿ ಯಾವ ಥರ ಅಂತ. ತುಂಬ ಚೆನ್ನಾಗಿ ಸ್ಕ್ವೇರ್ ಮಾಡಿಟ್ಕೊಂಡು ಆಮೇಲೆ ಅದನ್ನು ಈ ಥರ ಫೋಲ್ಡ್ ಮಾಡಬೇಕು. ಇದನ್ನೆಲ್ಲ ನೋಡುವಾಗ ಒಂಥರ ಖುಷಿಯಾಗುತ್ತೆ, ಯಾಕಂದರೆ ಅಪರೂಪ ನಾವು ಈ ಥರ ಎಲೆ ಅಂದರೆ ಎಲೆ ಐಟಮ್, ಎಲೆ ಪದಾರ್ಥ ತಿನ್ನೋದಂದರೆ ಅದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾವಾಗಲೂ ನಾನ್ ವೆಜ್ ಅದನ್ನೇ ತಿಂತಾ ಇರ್ತೇವೆ. ಈ ಥರ ಎಲ್ಲ ಒಂದು ವರ್ಷಕ್ಕೊಂದು ಸಲ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಕೆಲವೊಬ್ಬರು. ಕೆಲವೊಬ್ಬರಿಗೆ ಇದು ಆಗೋದೇ ಇಲ್ಲ. ಆಮೇಲೆ ಟ್ರೈ ಮಾಡಿ ನೋಡಿ, ಆಮೇಲೆ ನಿಮಗೆ ಟೇಸ್ಟ್ ಸಿಕ್ ಸಿಕ್ಕಿದರೆ ನೀವೇ ಅದನ್ನು ತಿಂತೀರಾ. ಈಗ ನೋಡಿ, ಇದನ್ನೆಲ್ಲ ಫೋಲ್ಡ್ ಮಾಡಿಟ್ಕೊಂಡು ಇವಾಗ ಇದರಲ್ಲಿ ಬಾಯ್ಲ್ ಮಾಡ್ತಿದ್ದೇವೆ. ಒಂದು ಒಂದು ಗಂಟೆಯಷ್ಟು ತನಕ ಇದು ಬೇಯಬೇಕು, ಯಾಕಂದರೆ ಅದು ನೀಟಾಗಿ ಬಾಯ್ಲ್ ಆಗಬೇಕಲ್ವ, ಸೊ ಅದಕ್ಕಾಗಿ. ಇನ್ನು ಇದಕ್ಕೆ ಪದಾರ್ಥ ಆಗಬೇಕಲ್ವ, ಸೊ ಅದಕ್ಕಾಗಿ ಈ ಥರ ರೆಡಿ ಮಾಡಿಟ್ಕೊಂಡಿದ್ದಾರೆ. ಇದಕ್ಕೆ ನಾರ್ಮಲಾಗಿ ಎಲ್ರಿಗೂ ಗೊತ್ತಿರುವಂಥದ್ದೇ ಒಣಮೆಣಸು, ಕೊಕೊನೆಟ್, ಆನಿಯನ್ ಮತ್ತು ಸ್ವಲ್ಪ ಹುಳಿ ಇದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಬೇಕು. ಇದಕ್ಕೆ ಇವಾಗ ಆನಿಯನ್ ಕೂಡ ಹಾಕ್ತಿದ್ದಾವೆ, ಒಂದು ಮೀಡಿಯಮ್ ಸೈಜ್ ಆನಿಯನ್. ಅದು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಅದರೊಟ್ಟಿಗೆ ಸ್ವಲ್ಪ ಜೀರಿಗೆ ಪೌಡರ್ ಇದೆಯಲ್ವ, ಅದನ್ನು ಕೂಡ ಹಾಕ್ತಿದ್ದಾರೆ. ಯಾಕಂದರೆ ಜೀರಿಗೆ ಪೌಡರ್ ಹಾಕಿದರೆ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಎಲ್ಲ ಆಗ್ತದೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇದು ಹಾಕಿದರೆ ಅಷ್ಟೊಂದು ಗ್ಯಾಸ್ಟ್ರಿಕ್ ಆಗೋದಿಲ್ಲ ಅಂತ ಒಂದು ಅಭಿಪ್ರಾಯ. ಆಮೇಲೆ ಇವಾಗ ಇದನ್ನು ತುಂಬ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ಇದಕ್ಕೆ ಅರಿಶಿನ ಹುಡಿ ಕೂಡ ಹಾಕಲೇಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು, ಎಷ್ಟು ಬೇಕಾಗ್ತದೆ ಅಷ್ಟು. ಇವಾಗ ನೋಡಿ, ಹುಳಿಯನ್ನು ಕೂಡ ಮೇಯ್ನಾಗಿ ಹಾಕ್ಕೊಂಡಿದ್ದೇವೆ. ಆವಾಗ ಹೇಳಿದ್ನಲ್ಲ, ಕೆಲವೊಂದು ಸಲ ಪತ್ರೋಡೆ ತುಂಬ ತಿಂದ ನಂತರ ಸ್ವಲ್ಪ ಕೆರೆಯುತ್ತದೆ. ಸೊ ಕೆರೆಯದೇ ಇರಲಿಕ್ಕೋಸ್ಕರ, ಅಂದರೆ ಬಾಯೆಲ್ಲ ಕೆರೆಯುತ್ತದೆ, ಹಾಗೆ ಕೆರೆಳಿ ಕೆರೆದಿರಲಿಕ್ಕೋಸ್ಕರ ಈ ಥರ ಹುಳಿಯನ್ನು ಹಾಕಿದರೆ ಅದು ನಾರ್ಮಲಾಗಿ ಇರ್ತದೆ ಅಂತ ಹೇಳ್ತಾರೆ. ಸೊ ಹುಳಿಯನ್ನು ಹಾಕಿವಾಗ ತುಂಬ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸ್ವಲ್ಪ ಒಗ್ಗರಣೆಯನ್ನು ಕೂಡ ಮಾಡಬೇಕು, ಅದಕ್ಕೋಸ್ಕರ ಕೊಕೊನಟ್ ಆಯಿಲ್ ಮತ್ತು ಸ್ವಲ್ಪ ಗೀಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಯಾಕಂದರೆ ಒಗ್ಗರಣೆ ಮಾಡಿದರೆ ಸ್ವಲ್ಪ ಟೇಸ್ಟ್ ಬರ್ತದೆ. ಕೆಲವೊಬ್ಬರು ಮಾಡೋದಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಮೊದಲಿಗೆ ಸಾಸಿವೆ ಹಾಕ್ಕೊಂಡಿದ್ದೇನೆ. ಅದಾದ ನಂತರ ಸ್ವಲ್ಪ ಜಜ್ಜಿದ ಗಾರ್ಲಿಕನ್ನು ಕೂಡ ಹಾಕ್ಕೊಳ್ಬೇಕು, ಹಾಗೆ ಕರಿಬೇವು ಸೊಪ್ಪು ಕೂಡ. ಇವಾಗ ಚೆನ್ನಾಗಿ ಫ್ರೈ ಮಾಡಿಕೊಂಡ ನಂತರ ಈ ಒಗ್ಗರಣೆ ಮಾಡಿದ್ದಿದೆಯಲ್ವ, ಅದನ್ನು ನಾವು ಪದಾರ್ಥ ಮಾಡಿದ್ದೀವಲ್ವ, ಅದಕ್ಕೆ ಮಿಕ್ಸ್ ಮಾಡಿಕೊಳ್ಬೇಕು. ಸೊ ಪದಾರ್ಥ ರೆಡಿಯಾಗಿದೆ. ಮಾಡುವಾಗಲೇ ತುಂಬ ಘಮ್ ಅಂತ ಬರ್ತಿತ್ತು.
ಒಂದು ಸೈಡಲ್ಲಿ ಪತ್ರೋಡೆ ಆಲ್ಮೋಸ್ಟ್ ಬಾಯ್ಲ್ ಆಗ್ತಾ ಬಂತು. ಅದು ಬಾಯ್ಲ್ ಆದ ತಕ್ಷಣವೇ ಅದನ್ನು ಹಾಕಬಾರ್ದು ಪದಾರ್ಥಕ್ಕೆ. ಅದು ಸ್ವಲ್ಪ ತಣ್ಣಗಾದ ನಂತರನೇ ಈ ಥರ ಕಟ್ ಮಾಡಬೇಕು, ಕಟ್ ಮಾಡ್ಕೊಳ್ಬೇಕು. ನೋಡಿ, ಸ್ಕ್ವೇರ್ ಸ್ಕ್ವೇರ್ ಟೈಪಲ್ಲಿ ಚಿಕ್ಕ ಚಿಕ್ಕ ಸಣ್ಣದು ಮಾಡಿ ಕಟ್ ಮಾಡ್ಕೊಳ್ಬೇಕು. ಆ ಥರ ಕಟ್ ಮಾಡಿದರೆ ನಮಗೆ ತಿನ್ನುವಾಗ ಒಂಥರ ಟೇಸ್ಟ್ ಸಿಗುತ್ತೆ. ಸೊ ಅದಕ್ಕಾಗಿ.
ಕೊನೆಗೆ ಎಲ್ಲ ಆಯಿತು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಇದನ್ನು ಅವಾಗವಾಗಲೇ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಆಗೋದಿಲ್ಲ. ಕೆಲವೊಬ್ಬರು ರಾತ್ರಿ ಮಾಡಿ ಬೆಳಿಗ್ಗೆ ತಿಂತಾರೆ, ಇಲ್ಲದಿದ್ದರೆ ಸಂಜೆ ಮಾಡಿ ರಾತ್ರಿ ತಿಂತಾರೆ. ಹಾಗೆ ಮಾಡಿಟ್ಟರೆ ಅದು ತುಂಬ ಚೆನ್ನಾಗಿ ಹೀರ್ಕೊಳ್ತದೆ ಆ ಪದಾರ್ಥ ಇದೆಯಲ್ವಾ. ಸೊ ಅದಕ್ಕೆ ನೋಡಿ ಇವಾಗ ತುಂಬ ಚೆನ್ನಾಗಿ ಹೀರ್ಕೊಂಡಿದೆ. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ. ನಾನು ತುಂಬ ತುಂಬ ಅಂದರೆ ತುಂಬ ತಿಂದಿದ್ದೇನೆ, ಯಾಕಂದರೆ ನನಗೆ ಅಷ್ಟು ಟೇಸ್ಟಿಯಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಆಟಿ ಅಲ್ವಾ, ತಿಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೊ ಅದಕ್ಕಾಗಿ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಆದಷ್ಟು ವೀಡಿಯೋ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಕೂಡ ನಮಗೆ ಇರಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. Thank you, bye.